ಸರ್, ಇನ್ನು ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಆವಾಗ ಲಾಸ್ಟ್ ಇಯರ್ ಏನೋ ಆ್ಯಕ್ಚುಲಿ ನೀವು ಜೀ ಕನ್ನಡಕ್ಕೆ ಹೋದಾಗ ಹೇಳಿದಂತಹ ಮಾತುಗಳು ರಿಲೇಷನ್ಶಿಪ್ ಸ್ಟೇಟಸ್ ಬಗ್ಗೆ ಅದೆಲ್ಲ ಇನ್ನೂ ಆ್ಯಕ್ಚುಲಿ ವೈರಲ್ ಆಗ್ತಾ ಇರುತ್ತೆ. ನೀವು ಹೇಳಿದಂತಹ ಕೆಲವೊಂದಷ್ಟು ಮಾತುಗಳು ಈಗ ಆಲ್ರೆಡಿ ಲೈಕ್ ಕಮಿಟೆಡ್ ಅಂದರೆ ನಾವು ನಮಗೆ ಹೆಂಗೆ ಬೇಕೋ ಹಂಗೆ ಲೈಫ್ ಲೀಡ್ ಮಾಡ್ತೀವಿ, we are just learning ಆ ಥರದ್ದೆಲ್ಲ ಹೇಳಿದ್ರಿ. ಆ್ಯಕ್ಚುಲಿ ಈಗ ಸ್ಟೇಟಸ್ ಏನಾದರೂ ಬದಲಾಗಿದೆಯಾ ಹೇಗೆ ಅಂತ?
ಯಾಕೆ ಈ ಥರ ಕೆಟ್ಟ ಬಾಯ್ ಆಗ್ತೀರ ನೀವು? ಇಲ್ಲ, ಆರಾಮಾಗಿದ್ದೀವಿ, ಚೆನ್ನಾಗಿದ್ದೀವಿ, ಜೀವನ ಚೆನ್ನಾಗಿದೆ ಅಷ್ಟೇ, ಜೀವನ ಚೆನ್ನಾಗಿದೆ. ಅಂದರೆ ಹಾಗಲ್ಲ, ನನಗೆ ಆ ರೀಲ್ ಬಂದರೆ ನಂಗೆ ಓಪನ್ ಮಾಡಬೇಕು ಅಂತ ಅನ್ಸಲ್ಲ. ಅಲ್ಲಿ ಕೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾವು ಓಪನ್ ಮಾಡಿದೆ. ನಾನು ರಿಲೇಷನ್ ಎಕ್ಸ್ಪರ್ಟ್ ಅಲ್ಲ, ನಾನು ನಾನು ರೂಲ್ ಬುಕ್ ಅಲ್ಲ, ನಾನು ಬದುಕ್ತಾ ಇರೋ ರೀತಿ ಎಲ್ರಿಗೂ ಕೂಡ ಆದರ್ಶ ಅಲ್ಲ, ಮಾದರಿ ಅಲ್ಲ, ಏನೂ ಅಲ್ಲ. ನಾನೊಬ್ಬ ಸರ್ವೇ ಸಾಮಾನ್ಯ, ಒಬ್ಬ ಕಾರ್ಪೆಂಟರು, ಒಬ್ಬ ಡ್ರೈವರು ಯಾವ ರೀತಿ ಅವನ ಕೆಲಸದಲ್ಲಿ ಅವನ ಫೀಲ್ಡಲ್ಲಿ ಕೆಲಸ ಮಾಡ್ತಾನೋ ಅದೇ ರೀತಿ ನಾನು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಬಿಟ್ಟರೆ ಅದಕ್ಕಿಂತ ದೊಡ್ಡತನ ನನಗೆ ಏನೂ ಇಲ್ಲ. ನಾನು ಸಾವಿರ ತಪ್ಪುಗಳನ್ನು ಪ್ರತಿ ದಿವಸ ಮಾಡ್ತಾ ಇರ್ತೀನಿ. ನನಗೆ ಆ ಸ್ಟೇಟಸ್ ಎಲ್ಲ ನೋಡ್ಬೇಕಾದ್ರೆ ಅಯ್ಯೋ ಇದು ಯಾಕೆ ಕೇಳಿದ್ರು, ಇದು ಯಾಕೆ ಹಿಂಗೆ ಮಾತಾಡಿದ್ರು, ನಾನು ಓಪನೂ ಮಾಡಲ್ಲ. ಇಲ್ಲ ಇಲ್ಲ, ನಂಗೆ ಓಪನ್ ಮಾಡೋಕ್ಕೆ ಮನಸ್ಸಾಗಲ್ಲ. ಚಪ್ಪಾಳೆ ತಟ್ತಾರೆ, ಅದೇ ನಾನು ಚಪ್ಪಾಳೆ ತಟ್ಟಿದ ತಕ್ಷಣ ನಾವು ಅದರ ಎಕ್ಸ್ಪರ್ಟ್ಗಳಾಗಲ್ಲ. ನನಗೆ ಗೊತ್ತಿಲ್ಲ, ನನಗೆ ಬದುಕ ಗೊತ್ತಿಲ್ಲ. ನಾನು ಇವತ್ತು ಇವತ್ತು ಕೂಡ ನನ್ನ ತಾಯಿ ಮಾತಾಡ್ಬೇಕಾದ್ರೆ ಏನೋ ಒಂದು ಸ್ವಲ್ಪ ರೇಗ್ಬೋದೇ ಏನೋ, ಅಷ್ಟು ರೇಗಿ ನಾನು ಈ ಥರ ಮಾತಾಡಿದ್ರೆ ಪ್ರಯೋಜನ ಏನೋ? ಅಂದರೆ ನಾನು ರೇಗಲ್ಲ, ಅದು ಬೇರೆ ಪ್ರಶ್ನೆ. ಬಟ್ ಎಲ್ಲೋ ಒಂದು ಕಡೆ ಒಳಗಡೆ ಏನೋ ಸಿಟ್ಟು ಬರ್ಬೋದೋ ಏನೋ, ಯಾಕೆ ಹಿಂಗೆ ಮಾಡ್ತಾರೆ ಅಂತ. ಅದೆಲ್ಲ ಬಂದರೆ ನಾನು ಯಾವ ಥರದ ಮನುಷ್ಯ? ನನಗೆ ಸಾವಿರ ಸಮಸ್ಯೆ ಇದೆ, ಹಾಗಾಗಿ ನನ್ನನ್ನು ಎಕ್ಸ್ಪರ್ಟ್ ಅಂತ ಭಾವಿಸ್ಬೇಡಿ. I am living my life ಅಷ್ಟೇ.
ಅಂದರೆ ಒಂದು ಪ್ರಶ್ನೆ ಅಷ್ಟೇ ಅದ್ರ ಬಗ್ಗೆ. ಸೊ ಈಗ ಪೊಸೆಸಿವ್ ಆಗಿ ಇರಬೇಕಾ ಇರಬಾರ್ದಾ? ಇಲ್ಲದೇ ಇದ್ದರೆ ಪೊಸೆಸಿವ್ ಆಗಿ ಇಲ್ಲ ಅಂತ ಜಗಳ ಆಗಬಹುದು, ಅಥವಾ ಜಾಸ್ತಿ ಪೊಸೆಸಿವ್ ಆದರೆ ಅದೇ ಸ್ವಲ್ಪ ಕಟ್ ಹಾಕ್ದಂಗೆ ಆಗಿ ಅದು ಸ್ವಲ್ಪ ಸಮಸ್ಯೆ ಆಗ್ಬೋದು. ಹೆಂಗಿರ್ಬೇಕು ಎಕ್ಸಾಕ್ಟ್ಲಿ?
ಒಂದು ನಾಯಿಗೆ ಏನಾದರೂ ಅರ್ಥ ಆದರೆ ಒಂದು ಹುಲಿ ಬದುಕಿದೆ ಅಂತ ಆ ನಾಯಿ ಯೋಚನೆ ಮಾಡಿದ್ರೆ ನಾನು ಹುಲಿ ಆಗಬೇಕಾ ಅಥವಾ ನಾಯಿ ಆಗಿ ಬದುಕಬೇಕಾ ಅಂತ ಆ ಪ್ರಶ್ನೆನೇ ಅಸಂಬದ್ಧ ಅಂತ ಅನ್ಸುತ್ತೆ. ಅದೇ ರೀತಿ ಪೊಸೆಸಿವ್ ಆಗಿರೋನು ನಾನು ನಾನ್ ಪೊಸೆಸಿವ್ ಆಗಬೇಕು ಅಂದರೆ ಅವನಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ, ಅವನಿಗೆ ಆಗಕ್ಕೆ ಅದು ಇಂಪಾಸಿಬಲ್ ಕೂಡ. ನಾನ್ ಪೊಸೆಸಿವ್ ಆದವನು ಇಲ್ಲ ನಾನು ಪೊಸೆಸಿವ್ ಆಗಿ ಬಿಹೇವ್ ಮಾಡಬೇಕು ಅಂದರೆ ಅದು ಕೂಡ ಇಲ್ಲ. I think ನಾವು ಹೇಗಿದ್ದೀವಿ ಹಾಗೆ ಫಸ್ಟಿಗೆ ನೋಡ್ಕೊಳ್ಳೋದು. ಆ್ಯಂಡ್ ಪೊಸೆಸಿವ್ ಅಂದ ತಕ್ಷಣ what are you possessing? You can possess only material things. ನೀನು ಪೊಸೆಸ್ ಮಾಡ್ತಾ ಇದೀಯ ಅಂದರೆ ಅದರ ಅರ್ಥನೇ ನೀನು ಎದುರುಗಡೆಯವ್ರನ್ನ ವ್ಯಕ್ತಿ ವ್ಯಕ್ತಿ ಅನ್ನೋದಕ್ಕಿಂತ ನೀನೊಂದು ವಸ್ತು ಅಂತ ಟ್ರೀಟ್ ಮಾಡ್ತಾ ಇದೀಯ. ನಾವೆಲ್ಲ ಮಾಡ್ತೀವಿ ಕೂಡ, ನಾವೆಲ್ಲರೂ ಕೂಡ ಇನ್ನೊಬ್ಬನ ಲಾಭ ನಷ್ಟಗಳನ್ನು ನೋಡ್ತೀವಿ, ಎಂಥ ರಿಲೇಷನಲ್ಲೂ ಕೂಡ ನನ್ನನ್ನು ಸೇರಿಸಿ. ಅದರಿಂದ ಹೊರಗೆ ಹೇಗೆ ಬರೋದು ಗೊತ್ತಿಲ್ಲ, ಬಟ್ ಅದನ್ನು ಫೈಂಡ್ ಔಟ್ ಮಾಡೋದು, ನಾವು ಆ ರೀತಿ ಇದ್ದೀವಿ ಅಂತ ಅರ್ಥ ಮಾಡ್ಕೊಳ್ಳೋದು ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಅರ್ಥ ಮಾಡಿಕೊಂಡ್ರೆ ಅದರಲ್ಲೇ ಅರ್ಧ ಹೊರಗೆ ಬಂದಿದ್ದೀವಿ ಅಂತ ಅನ್ಸುತ್ತೆ ನನಗೆ.
ಶೆಟ್ರೆ, ನೀವು ಕಮಿಟ್ ಆಗಿದ್ದೀರಾ, ರಕ್ಷಿತ್ ಶೆಟ್ರು ಪಾಪ ಅವ್ರು ಸಿಂಗಲ್ ಆಗಿ ಇದ್ದಾರೆ ಇನ್ನೂ.
ಪಾಪ ಅಂತ ಯಾಕಂತ ಗೊತ್ತಿಲ್ಲ.
ಅಲ್ಲ ಓಕೆ, ಬಟ್ ಅವ್ರು ಇನ್ನೂ ಸಿಂಗಲ್ ಆಗಿ ಇದ್ದಾರೆ. ಸೊ ಅವ್ರ ಜೊತೆ ಈ ಥರ ಮಾತುಕತೆಗಳೆಲ್ಲ ಆಗ್ತಾ ಇರುತ್ತಾ? ಸೊ ಅವರ ಪರಿಕಲ್ಪನೆಗಳೇನು ಪಾರ್ಟ್ನರ್ ಬಗ್ಗೆ ಹೇಗೆ ಅಂತೆಲ್ಲ?
ಇಲ್ಲ, ಅವ್ರು ಆರಾಮಾಗಿದ್ದಾರೆ ಪಾಪ, ಅವ್ರ ಪರಿಕಲ್ಪನೆ ನಾನು ಯಾಕೆ ಹೇಳಲಿ? ಇಲ್ಲ, ಅದ್ರ ಬಗ್ಗೆ ಎಲ್ಲ ಮಾತಾಡಲ್ಲ. ಏನು ಅನ್ಸುತ್ತೆ ನಿಮಗೆ ರಿಲೇಷನ್ ಬಗ್ಗೆ ಅದೆಲ್ಲ ಮಾತಾಡ, ನಾನು ಹೇಳೋದಲ್ವ, ಅದೆಲ್ಲ ಟಿ ವಿಲಿ ಮಾತಾಡೋದು ಅಥವಾ ಈ ಮೀಡಿಯಾ ಮುಂದೆ ಮಾತಾಡೋದು ತಲೆ ಬಿಸಿ ಆಗುತ್ತೆ. ಅಯ್ಯೋ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕಲ್ಲ, ರಿಲೇಷನ್ನು ಗಿಲೇಷನ್ನು ಅದೇ ಇದು ಅಂತ. ಬಟ್ ಅದೇ ಇಲ್ಲ, ಆ ಥರ ಎಲ್ಲ ಮಾತಾಡಲ್ಲ. ನಾವು ಹೇಗಿದೆ ಜೀವನ, ಖುಷೀಲಿದ್ದೀರಾ, ಆರಾಮಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ, ಇಷ್ಟೇ ಪ್ರಶ್ನೆಗಳು ಬಿಟ್ಟರೆ ಮಿಕ್ಕಿದ ಯಾವ ಪ್ರಶ್ನೆಗಳು ಇರಲ್ಲ. ಇಷ್ಟೇ, ಚೆನ್ನಾಗಿದ್ದೀರಾ, ಚೆನ್ನಾಗಿದ್ದೀರಿ, ಅಷ್ಟೇ ಅಷ್ಟೇ ಪ್ರಶ್ನೆಗಳು.
ಶೆಟ್ರೆ, ಜುಲೈ ಇಪ್ಪತ್ತೈದನೇ ತಾರೀಕು ಸು ಫ್ರಮ್ ಸೋ ರಿಲೀಸ್ ಆಗ್ತಾ ಇದೆ. ಸೊ ಜನಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಸೊ I just hope ಇದು this will work actually, because ನಮಗೆ ನಿಮಗಿಂತ ಜಾಸ್ತಿ, ಜನಗಳಿಗಿಂತ ಜಾಸ್ತಿ ನಮಗೆ ಸಿನಿಮಾ ಜರ್ನಲಿಸ್ಟ್ಗಳಾಗಿ ಸಿನಿಮಾ ವರ್ಕ್ ಆಗೋದು ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ, because ನಾವು ಅದ್ರ ಮೇಲೆ ಡಿಪೆಂಡ್ ಆಗಿರೋದ್ರಿಂದ. ಸೊ ಜನಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಈ ಸಿನಿಮಾದಲ್ಲಿ ನಾವು ಪ್ರಮೋಟ್ ಮಾಡಬೇಕಾದ್ರೂ ಕೂಡ ಎಲ್ಲ ಕಡೆಯಲ್ಲೂ ನಾವು ಎಷ್ಟಾಗುತ್ತೋ ಅಷ್ಟು ಪಾರದರ್ಶಕವಾಗಿರ್ತೀವಿ ಆ್ಯಂಡ್ ಪ್ರಾಮಾಣಿಕವಾಗಿರ್ತೀವಿ. ಆ್ಯಂಡ್ ಸಿನಿಮಾ ನೋಡಿದವ್ರು ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಸಿನಿಮಾ ನೋಡಿ, ಸಿನಿಮಾಗೊಂದು ಚಾನ್ಸ್ ಕೊಡಿ. ಅದಕ್ಕಿಂತ ಮುಂಚೆ ಟ್ರೈಲರ್ ನೋಡಿ, ಸಾಂಗ್ ನೋಡಿ, ಎಲ್ಲ ಕಂಟೆಂಟ್ಗಳನ್ನು ನೋಡಿ. ಆ್ಯಂಡ್ ನಿಮಗೇನಾದರೂ ಭರವಸೆ, ನಂಬಿಕೆ ಈ ಟೀಮ್ ಮೇಲೆ ಬಂತು ಅಂದರೆ ದಯವಿಟ್ಟು ನೋಡಿ. ಯಾಕಂದರೆ ನೀವು ನೋಡಿದ್ರೆ ನಮ್ಗೆ ಇನ್ನೂ ಒಳ್ಳೆ ಸಿನಿಮಾಗಳನ್ನ ಕಟ್ಟುವಂಥ ಶಕ್ತಿ ನಮಗೆ ಬರುತ್ತೆ. ಆ್ಯಂಡ್ ನೋಡ್ತೀರಾ ಅನ್ನೋ ನಂಬಿಕೆಲೇ ನಾವು ಮಾಡಿದೆ. ಯಾಕಂದರೆ ಕಂಟೆಂಟ್ ಚೆನ್ನಾಗಿ ಮಾಡಿದ್ರೆ ಜನ ನೋಡೇ ನೋಡ್ತಾರೆ ಅನ್ನೋ ನಂಬಿಕೆ ನಮ್ಮದು. ಸೊ ಅಷ್ಟೇ, thank you.